ಇನ್ನು ಕರ್ನಾಟಕ ಅಗ್ರವಾರ್ತೆಯಲ್ಲಿ ಮುಂದಿನ ಎಕ್ಸ್ಕ್ಲೂಸಿವ್ ಆದಂತಹ ಸ್ಟೋರಿಯನ್ನ ನೋಡೋದಾದ್ರೆ ಕರ್ನಾಟಕದ ಯುವ ಕ್ರಿಕೆಟರ್ಗೆ ಸಂಬಂಧಪಟ್ಟಂತಹ ಸುದ್ದಿ ಇದು. ಕರ್ನಾಟಕದ ಯುವ ಕ್ರಿಕೆಟರ್ ವಿರುದ್ಧ ಲವ್ ದೋಖಾ ಆರೋಪ ಕೇಳಿ ಬಂದಿದೆ. ಕರ್ನಾಟಕದ ಯುವ ಕ್ರಿಕೆಟರ್ ವಿರುದ್ಧ ಕೇಳಿ ಬಂದಿರುವಂತಹ ಲವ್ ದೋಖಾ ಆರೋಪ ಇದು. ಪೊಲೀಸ್ ಠಾಣೆ ಮೆಟ್ಟಿಲೇರಿದ ಕ್ರಿಕೆಟರ್ ಕಾರ್ಯಪ್ಪ, ದೂರು ಕೂಡ ದಾಖಲಾಗಿದೆ. kc Cariappa ಮತ್ತು ಮಾಜಿ ಪ್ರೇಯಸಿಯಿಂದ ಪ್ರತ್ಯೇಕವಾದಂತಹ ದೂರು ದಾಖಲಾಗಿದೆ. ಪೊಲೀಸ್ ಠಾಣೆ ಮೆಟ್ಟಿಲೇರಿದ ಕ್ರಿಕೆಟರ್ ಕಾರ್ಯಪ್ಪ ಪ್ರೇಮ್ ಕಹಾನಿ, ಪರಸ್ಪರ ಪೊಲೀಸರಿಗೆ ದೂರನ್ನ ನೀಡಿದ್ದಾರೆ ಮಾಜಿ ಪ್ರೇಮಿಗಳು. ಬಾಗಲಗುಂಟೆಯಲ್ಲಿ ಕಾರ್ಯಪ್ಪ, ಆರ್ಟಿ ನಗರದಲ್ಲಿ ಪ್ರೇಯಸಿ ದೂರನ್ನ ದಾಖಲು ಮಾಡಿದ್ದಾರೆ. ಎರಡೂ ಪೊಲೀಸ್ ಠಾಣೆಯಲ್ಲೂ ಎಫ್ಐಆರ್ ದಾಖಲಾಗಿದೆ. ಪರಸ್ಪರ ದೂರನ್ನ ಕೊಟ್ಟಿದ್ದಾರೆ ಮಾಜಿ ಪ್ರೇಮಿಗಳು. ಬಾಗಲಗುಂಟೆಯಲ್ಲಿ ಕಾರ್ಯಪ್ಪ ದೂರನ್ನ ಕೊಟ್ಟಿದ್ದಾರೆ ತನ್ನ ಪ್ರೇಯಸಿಯ ವಿರುದ್ಧ. ಆರ್ಟಿ ನಗರದಲ್ಲಿ ಪ್ರೇಯಸಿ ದೂರನ್ನ ಕೊಟ್ಟಿದ್ದಾರೆ ತಾನು ಪ್ರೀತಿಸಿದಂತಹ ಕಾರ್ಯಪ್ಪ ವಿರುದ್ಧ. ಮದುವೆ ಆಗೋದಾಗಿ ವಂಚಿಸಿದ್ದಾನೆ ಅಂತ ಮಾಜಿ ಪ್ರಿಯತಮೆ ಈಗ ಆರೋಪ ಮಾಡ್ತಿದ್ದಾರೆ. 1.5 ವರ್ಷದ ಹಿಂದೆಯೇ ಬ್ರೇಕಪ್ ಆಗಿದೆ ಅಂತ ಈ ಕಡೆ ಕಾರ್ಯಪ್ಪ ಅದಕ್ಕೆ ಸ್ಪಷ್ಟನೆ ಕೊಡ್ತಿದ್ದಾರೆ. ಆಕೆ ಅಭ್ಯಾಸಗಳು ಸರಿ ಇಲ್ಲ ಅಂತ ಕಾರ್ಯಪ್ಪ ಆರೋಪ ಮಾಡ್ತಿದ್ದಾರೆ. ಕ್ರಿಕೆಟ್ ಭವಿಷ್ಯ ಹಾಳು ಮಾಡ್ತೀನಿ ಅಂತ ಆಕೆ ಗಲಾಟೆ ಮಾಡ್ತಿದ್ದಾಳೆ, ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದಾಳೆ, ಆಕೆಯ ಅಭ್ಯಾಸಗಳು ಸರಿ ಇಲ್ಲ, ನಮ್ಮಿಬ್ಬರ ಬ್ರೇಕಪ್ ಈಗಾಗ್ಲೇ ಆಗ್ ಹೋಗಿದೆ, 1.5 ವರ್ಷದ ಹಿಂದೆನೆ ಬ್ರೇಕಪ್ ಆಗಿದೆ ಅಂತ ಕಾರ್ಯಪ್ಪ ಹೇಳ್ತಾ ಇದ್ರೆ, ಯುವತಿ ಹೇಳ್ತಾ ಇರುವಂತಹ ಆಂಗಲ್ ಬೇರೆಯದೇ ರೀತಿಯಾಗಿದೆ. ಮದುವೆ ಆಗ್ತೀನಿ ಅಂತ ವಂಚಿಸಿ ನನಗೆ ಮೋಸ ಮಾಡಿದ್ದಾರೆ ಕಾರ್ಯಪ್ಪ ಅಂತ ಈಕೆ ಕೂಡ ದೂರನ್ನ ಕೊಟ್ಟಿದ್ದು ಎಫ್ಐಆರ್ ದಾಖಲಾಗಿದೆ ಪೊಲೀಸ್ ಸ್ಟೇಷನ್ ಅಲ್ಲಿ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಮನೆ ಬಳಿ ಬಂದು ಗಲಾಟೆ ಮಾಡ್ತಾಳೆ ಅಂತ ಕಾರ್ಯಪ್ಪ ದೂರನ್ನ ದಾಖಲಿಸಿದ್ದಾರೆ. ಐಪಿಎಲ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ ಪ್ರತಿನಿಧಿಸ್ತಾ ಇದ್ದಾರೆ kc Cariappa. ಈಗ ಕಾರ್ಯಪ್ಪ ಮೇಲೆ ಕೇಳಿಬಂದಿರುವಂತಹ ಆರೋಪ ಇದು. ಕರ್ನಾಟಕದ ಯುವ ಕ್ರಿಕೆಟರ್ ವಿರುದ್ಧ ಲವ್ ದೋಖಾ ಆರೋಪ. ಇದರ ಬಗ್ಗೆ ಕೇಸ್ ಕೂಡ ದಾಖಲಾಗಿದೆ, ಎಫ್ಐಆರ್ ಆಗಿದೆ. ಆರ್ಟಿ ನಗರದಲ್ಲಿ ಕಾರ್ಯಪ್ಪ ಪ್ರೇಯಸಿ ದೂರನ್ನ ದಾಖಲಿಸಿದ್ದು ಹಲವು ಆರೋಪವನ್ನ ಮಾಡಿದಾಳೆ ಈಕೆ. ಮದುವೆ ಆಗೋದಾಗಿ ಈತ ನನ್ನನ್ನ ನಂಬಿಸಿ ವಂಚನೆ ಮಾಡಿದ್ದಾನೆ, 1.5 ವರ್ಷದ ಹಿಂದೆಯೇ ನಮ್ಮಿಬ್ಬರ ನಡುವೆ ಬ್ರೇಕಪ್ ಆಗಿದೆ ಅಂತ ಮತ್ತೊಂದು ಕಡೆ ಕ್ರಿಕೆಟರ್ ಕಾರ್ಯಪ್ಪ ಹೇಳ್ತಾ ಇದ್ದಾರೆ. ಇಬ್ರು ಕೂಡ ಪರಸ್ಪರ ದೂರನ್ನ ದಾಖಲಿಸಿಕೊಂಡಿದ್ದಾರೆ. ಕರ್ನಾಟಕದ ಯುವ ಕ್ರಿಕೆಟರ್ನ ಈ ಒಂದು ಲವ್ ದೋಖಾ ಆರೋಪ ಏನಿದೆ ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಇಂಟ್ರೆಸ್ಟಿಂಗ್ ತಿರುವನ್ನ ಇದು ಪಡ್ಕೋತಾ ಇದೆ. ಯಾಕಂದ್ರೆ ಇಬ್ರು ಕೂಡ ಪರಸ್ಪರ ಆರೋಪ ಮಾಡ್ಕೋತಾ ಇದ್ದಾರೆ. ಒಂದು ಕಡೆ ಕಾರ್ಯಪ್ಪ ಹೇಳ್ತಾ ಇರೋದು ಆಕೆ ಮತ್ತು ನನ್ನ ನಡುವಿನ ಪ್ರೀತಿ ಮುಗ್ದು ಹೋಗಿದೆ, 1.5 ವರ್ಷದ ಹಿಂದೆನೆ ಬ್ರೇಕಪ್ ಆಗಿದೆ ಅಂತ. ಆದ್ರೆ ಆಕೆ ಹೇಳ್ತಾ ಇರುವಂತಹ ರೀತಿನೇ ಬೇರೆ. ಹಾಗಾದ್ರೆ ಇಬ್ರು ಕೂಡ ಏನಂತ ಹೇಳ್ತಿದ್ದಾರೆ? ಕಾರ್ಯಪ್ಪ ಆಕೆ ಬಗ್ಗೆ ಏನ್ ಹೇಳ್ತಿದ್ದಾರೆ, ಆಕೆ ಕಾರ್ಯಪ್ಪ ಬಗ್ಗೆ ಏನಂತ ಸ್ಟೇಟ್ಮೆಂಟ್ ಅನ್ನ ಕೊಡ್ತಿದ್ದಾರೆ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.